ಏನು ಬರೋದು ನಾವು ಇದಾಗ್ತೈತೆ ನೋಡಿ, ಎಣ್ಣೆ ಹಾಕಿರ್ತಾನೆ ಒಂದಿಟ್ಟು. ಅದು ಒಳಗೆ ಉಜ್ಬೇಕಂತ ಹಸುನಾಗ ತೊಳೆದು ಬಜ್ಜಿ ಹಾಕಿ ಹಚ್ಚೇ ಬಿಡ್ತಾನೆ. ಅದು ಯಾವಾಗ ಸಿಗ್ತೈತೆ ನೋಡಿ, ಸಿಕ್ಕಿದ್ರೆ ಅದು.
ಸಿಗುದಿಲ್ಲ ಇನ್ನೇನು.
ಅದೇನೋ ಈ ಥರ ಒಂದು ಮಾಲೆ ಹೋಗ್ದಾರ್ತಾರೆ.
ಕಷ್ಟ ಇದೀಗ.
ಹ್ಞೂ, ಯಾಕ್ರಿ? ನಿಂದ್ರಿ, ನಾನು ತೆಗ್ದೈತೆ. ನಾನು ದೀಪ ಹಚ್ಚಿ ಬರ್ತೇನೆ. ದಿವಸ ಏನಾರು ನೇಮ ಇದ್ದದ.
ಒಗ್ಗರಣೆ ಅನ್ನ ಮಾಡ. ಪಕ್ಕಡೆ ಯಾಕೆ ತಂದಾರು? ಪಕ್ಕಡೆ ಇದನ್ನ ಇಲ್ಲೇ ಇಟ್ಟು ಹಾದ್ ನೋಡಿ, ಒಳಗೆ ಇಡವ ಅಲ್ಲಿ ತೀರ್ಥದ ಕುರ್ಚಿ ಮೇಲೆ ಐತಿ.
ಕುರ್ಸಿದ್ಮ್ಯಾಗ ಇಟ್ಟು ಹೊಂಟದ.
ಈ ಕಿತ ಈ ಕಿತ ಅಂತ ಮಾಡಾಕಿ.
ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ.
ಗುಡಿಯಾಗ ಪೂಜೆಗೆ ನಿಂತಾನ ಅವನ ತಕ್ಕ.
ಈ ಕಡೆ ಹಿಡಿವ.
ಹ್ಞೂ.
ಓಂ ನಮಃ ಶಿವಾಯ. ಓಂ ಗುರುವೇ ಸರ್ವಲೋಕಾನಾಂ ವಿಸರ್ಜೀವೋರುಚಿನಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಓಂ ಗುರುವೇ ಸಿದ್ಧಾರೂಢಾಯ ನಮಃ. ಓಂ ಗುರುವೇ ಗುರುವೇ. ಓಂ ಗಜಾನನಂ ಭೂತಗಣಾದಿಸೇವಿತಂ ಕಪಿತ್ಥಜಂಬೂಫಲಸಾರಭಕ್ಷಿತಂ ಉಮಾಸುತಂ ಶೋಕವಿನಾಶಕಾರಣಂ ನಮಾಮಿ ವಿಘ್ನೇಶ್ವರಂ ಪಾದಪಂಕಜಂ. ಬ್ರಹ್ಮಾನಂದ
ಬರ್ರಿ ಹಂಗಾರ, ಬರ್ರಿ ಬರ್ರಿ.
ಜ್ಞಾನಮೂರ್ತಿ ದ್ವಂದ್ವಾತಿ.
ಯಾಕ್ರಿ?
ಮೊದಲಿಂದ ಇದು ಗಣನ.
ಮಕ್ಕಳ.
ನಡಿವ, ಬರ್ರಿ, ಎಲ್ಲಿ ಬರೋದು?
ಇಲ್ಲಿ ಬಾಲ.
ಸಿದ್ಧಾರೂಢೇಶ.
ಈ ಕಡೆ ಮುಚ್ಚಿ ಮಾಡ್ರಲ್ಲ ಹಿಂಗೆ, ಕಡೆ ಕಡೆ ಆ ಕಡೆ ಮುಚ್ಚಿ ಮಾಡ್ರಿ.
ನೀ ಸಿದ್ಧ ಮರಿ ಆ ಕಡೆ ಈ ಕಡೆ ಸರಿ.
ಇದು ಸರಿ.
ನೀನು ಬಾರಪ್ಪ, ನೀ ಯಾಕೆ ನಿತ್ಯ?
ಒಂದು ನಿಮಿಷ ನಿಂದ್ರಿ.
ಹ್ಞೂ.
ಬೋಳ್ ಕಾಣ್ತೈತಿ. ನಿಂದ್ರ ನಿಂದ್ರ, ಇದು ಬೋಳ್ ಕಾಣ್ತೈತಿ.
ಗಿಡ ಗಿಡದಾಗ ಚಂದ ಅವ.
ಇಲ್ಲಿ ಇಲ್ಲಿ ನೋಡ್ರದ.
ಅದು ನಿಲ್ವಾತ್ ಹೂವು.
ನಿಂದ್ರಲ್ಲ, ಅದು ಬೋಟ್ ಐತಿ. ಹಿಂಗ್ ಜಜ್ಜಿ ಅದನ್ನ ಅಗಲ ಮಾಡ್ಬೇಕು.
ಚೆಂಡು ಹೂವಿನ ವಜ್ಜೆ ಐತಿ.
ನೆಚ್ಚಿ ಜಜ್ಜದನು.
ಅದು ತುಪ್ಪ ಮತ್ತ ಅದು ಬೂಚು ಹಿಂಗ್ ಬೂಚಾಗೈತಿ.
ನೆತ್ತಿ ಜದ್ರಿ.
ನೀನ್ ಕೂದಲುಗಳು ಹೆಂಗ್ ಮಾಡ್ತೀನಿ?
ಹಾ, ಚಂದವ.
ನಕ್ಕೋತಿದ್ರ ಚಂದ.
ಅದನ್ನೆಲ್ಲ ಬಿಟ್ಟು ಕೊಟ್ಟ ಕೆಳಗೆ ಹಿಡಿದ್ರಿ ನಟ. ಹಾ, ಬಸ್ ಬಸ್ ಬಸ್.
ಸಿದ್ದನ ಅಭಿಷೇಕ ಮಾಡಿರಿ. ಹೆಂಗ ಅವ್ನ ಮೈ ತೊಳೆದಿರ ನಿಮ್ಮ ಮನಸ್ಸಿನಾಗಿನ ಕಿಲಿಬೆಲ್ಲ ತೊಳ್ಕೊ. ಶಿವಗುಣ ಅವಗುಣ ಹೋಗಿ ಶಿವಗುಣ ಬರಲಿಲ್ಲ. ಸೀರೆ ಭಾಳ
ಹೇಳ.
ಸಿದ್ಧಾರೂಢ ಜಾತ್ರೆ ಪ್ರಾರಂಭ ಆಗೈತಿ.
ಮತ್ತೆ ಮಾತಾಡ.
ಎಲ್ಲರೂ ಜಾತ್ರೆಗೆ ಬರ್ರಿ.
ಎಂದೈತಿ ಜಾತ್ರೆ?
4, 5, 6.
ಯಾವ ತಿಂಗಳು?
ರಾಮನವಮಿ 3 4ನೇ ತಿಂಗಳು. ನಗಿಸ್ಬಿಡ್ತೀವಿ.
ರಾಮ್ ನವಣಿ ಅಲ್ಲದ.
ನಾವು
ರಾಮನವಮಿ.
ಒಂದ್ ಹಾಡು ಅಂದ್ರೆ ಬರ್ತೈತ್ರಿ.
ಸದ್ಗುರು ಸಿದ್ಧಾರೂಢರು ನಾಳೆ ರವಿವಾರ ದಿವಸ ಅಂದರೆ 6 4 25ರಲ್ಲಿ ಅಂದ್ರೆ ಜನನ ಅಂತಕ್ಕಂಥದ್ದು ಆಗ್ತೈತಿ.
ನಿಂದ್ರಪ್ಪ, ನಿಲ್, ನಿಲ್, ನಿಲ್. ಇನ್ನೊಮ್ಮಿಂದ ಹೇಳ್ರಿ.
ಸಿದ್ಧಾರೂಢರ ಜನನ ಅಂತಕ್ಕಂಥದ್ದು ಆಗ್ತದೆ. ನಮಗೆಲ್ಲರಿಗೂ ಸುಖ ಸಂತೋಷಕ್ಕಾಗಿ ಇದನ್ನೆಲ್ಲ ಮಾಡೋದದ. ಪುಣ್ಯಾತ್ಮನ ಮನುಷ್ಯ ಜನ್ಮ ಭಾಳ ಶ್ರೇಷ್ಠವಾಗಿರ್ತಕ್ಕಂಥ ಜನ್ಮ. ಇದೇ ಜನ್ಮದೊಳಗೆ ನಾವು ಸಿದ್ಧನನ್ನು ಕಾಣಬೇಕಾಗಿದೆ, ಪೂಜಾದಿ ಮಾಡಬೇಕಾಗ್ತದೆ, ಸಿದ್ಧನನ್ನು ನೋಡಿ ಆನಂದ ಪಡಬೇಕಾಗಿದೆ. ಆ ಆನಂದ ಪಡ್ತಕ್ಕಂಥ ಪರ್ವ ಕಾಲ ಇದು. ಆ ಕಾಲದೊಳಗೆ ಎಲ್ಲ ಜೀವಿಗಳಂದ್ರೆ ಮನುಷ್ಯ ರಾಶಿ ಏನದಲ್ಲ ಎಲ್ಲ ಕೂಡಿಕೊಂಡು ಆನಂದದಿಂದ ನಾವು ನೀವೆಲ್ಲರೂ ಶಾಸ್ತ್ರವನ್ನು ಅಪ್ಪದಿಂದ ಕೇಳೋಣ ಅಂತ ಹೇಳ್ಕೊಂಡು ಎರಡು ಮಾತುಗಳನ್ನು ಸದ್ಗುರು ಸಿದ್ಧಾರೂಢ ಪಾದಕ್ಕೆ ಅರ್ಪಿಸಿ ಜೈ ಮಂಗಲಂ, ಜೈ
ಜೈ ನಮ ಪಾರ್ವತಿ.
ಎಲ್ಲಾರು ಬರ್ರಿ ಹೇಳ್ರ.
ಹಾಂ.
ಎಲ್ಲಾರು ನಮ್ಮ ಸಿದ್ಧಾರೂಢ ಜಾತ್ರೆಗೆ ಬರ್ರಿ. 4, 5, 6 ಕಾರ್ಯಕ್ರಮ ಐತೆ ಅಂತ.
ಒಂದ್ ಸಿದ್ಧಾರೂಢ ಮೇಲೆ ಹಾಡು ಹಾಡ್ಲಿ.
ಸರಿಯಾಗಿ ಎಲ್ಲರೂ ಬಂದು ಇದನ್ನ ಕೇಳಿ ಪವಿತ್ರ ಆಗ್ರಿ. ದಿನ ಎರಡು ಹೊತ್ತು ಶಾಸ್ತ್ರ ನಡಿತೈತಿ. ಉಪಹಾರ, ಮಧ್ಯದ ಊಟ ಎಲ್ಲ ಇರ್ತೈತಿ, ವ್ಯವಸ್ಥೆ ಐತಿ. ನೀವೆಲ್ಲರೂ ಬಂದು ಇದನ್ನ ಕೇಳ್ಕೊಂಡು ಧನ್ಯರಾಗತ್ತೆ ಹೇಳಿ.
ಬರಾಕ ಅನುಕೂಲ ಬಸ್ಸಿನ ಯಾವ ದಿಕ್ಕಿನಿಂದ ಬಂದ್ರು ಬಸ್ಸಿನ ಅನುಕೂಲ ಐತಿ ಅಂತ ಹೇಳ್ರಿ.
ಐತಿ. ದುಪ್ಪದಾಳ ರೋಡ, ಒಂದನೇ ಗೇಟ.
ದುಪ್ಪದಾಳ IB road.
ಧನ್ಯರಾಗ್ರಿ. IB road.
Ghataprabha.
Ghataprabha.
Siddharudha Math.
Math ಜಾತ್ರೆ ಐತಿ.
ಗೋಕಾಕದಿಂದ, ಬೆಳಗಾವದಿಂದ, ಈ ಕಡೆ ಇದು ಮುಧೋಳ್, ಜಮಖಂಡಿ, ಮೂಡಲಗಿಂದ ಬೇಕಾದಿಂದ ಬರ್ಬೋದು.
ಎಲ್ಲಾರು ಬರ್ರಿ.
ಆಯ್ತಾ?
ಎಲ್ಲಾರು ತಪ್ಪದೇ ಬರ್ರಿ.
ಎಲ್ಲ ದಿಕ್ಕಿನಿಂದ.
ಮತ್ತೇನು ಮಾತಾಡ್ತೀರಿ?
ಆಯ್ತು, ಮತ್ತೆ ಕಟ್ ಮಾಡಿ.
ನೀನಮ್ಮ.
ಸಿದ್ದನ ಅಭಿಷೇಕ ಆಗೈತಿ.
ಬಂದ್ ಮಾಡ್ಲಿ.
ಏನೊಂದು 8 ದಿನ ಜಡ್ ಬಂದು ಹೊರತ ಕೊಟ್ಟಿಲ್ಲ, ಕೆಲಸ ಆಗೋಲ್ಲ. ಇಬ್ರು 2 ದಿನ ಮನ್ಕೊಂಡು ಬಿಟ್ಟು ಒಟ್ಟು ಜಡ್ ಬಂದು ನೀರು ಜಯಕ್ಕ ಒಳಗೆ ಹೋಗ್ಬಿಟ್ಟವ.
ಸತ್ರ ಇಲ್ಲಿ ಬರ್ರಿ. ಬರ್ರಿ, ಕೂಡ್ ಬರ್ರಿ.
ಬರ್ರಿ ಬರ್ರಿ.
ಬರ್ರಿ. ಕುಂಡ್ರಣ್ಣ ನೀನು. ತಮ್ಮ. ಕುಂಡ್ರ ಮ್ಯಾಲೆ.
ನಾವು ಬಂದಿಲ್ಲ ಊರಿಗೆ.
ಅಜ್ಜ.
ಅದ್ಭುತ ಕುಡಿದಿಲ್ಲ, ಅದ್ಭುತ ಬಂದು ಕುಡಿದಿಲ್ಲ. ಅಜ್ಜಿ 95 ವರ್ಷ ರೀ ಅವ.
ತುಕಾನಟ್ಟಿಂದ ಬಂದಾರ್ರಿ.
ಜಡಿಮಠ ಶಂಕರಾನಂದರು ಮತ್ತು ದೊಡ್ಡ ಶಿವಪುತ್ರಪ್ಪಾರ ಮತ್ತು ಪರಮಶಿವಾನಂದರು, ಇವ್ರು ಕೂಡ ಅಡ್ಡಾಡಿ ಅಡ್ಡಾಡಿ ಬಿಡ್ರಿ. ಈಗೇನಿಲ್ಲ, ಈಗ ಬಂದದ್ದು.
ನಮ್ದು ಹಂಗ ಹೇಳ್ರಿ, ಹುಚ್ಚರ್ಸ ಅಂತ ಹೇಳ್ರಿ ನಮ್ದು.
ಹಾಂ, ಇನ್ನು ಕೈವಲ್ ಪದ್ಧತಿ ನಡ್ಸೋಣ. ಯಾವೆಲ್ಲ ಕೈವಲ್ ಪದ್ಧತಿ ಹಚ್ಚಿಲ್ಲ.
ಅವ್ ಗೋಕಾಕ್ ಹೋಗ್ಯಾರ್ರಿ.
ಅದ ಗೋಕಾಕ್ ಹೋಗ್ಯಾರು. ಇಲ್ಲಿ ಒಂದ್ ಸ್ವಲ್ಪ ಅಡಿಗೆದ.
ಅಡಿಗೆದೇನೈತಿ? ರೊಟ್ಟಿ ಮಾಡಿದಾರು, ಒಂದ್ ಸ್ವಲ್ಪ ಅನ್ನಕ್ಕೆ ಹಚ್ಚಿಡ್ರಿ.
ಸ್ವೀಟ್ ಅಟ್ ಬೇಕು ಇವತ್ತು. ಬಂದಾರು ಸ್ವಲ್ಪ ಬಂದಾರು.
ನಾನು ತಾಯಿನ ಹೇಳ್ತಾನೆ.
ಅದು ಕಣ್ಣು ಕಣ್ಣು ಹೋಗ್ಯಾವ.
ಎರಡು ಕೊಡ್ರಿ, ಎರಡು ತುಕನಟಿ ಅಜ್ಜಗೆ ಎರಡು.
ಬರ್ರಿ ನೋಡ್ರ. ನಮಸ್ಕಾರ ನಮಸ್ಕಾರ, ಬರ್ರಿ ಬರ್ರಿ ಬರ್ರಿ.
ನಮಸ್ಕಾರ ನಮಸ್ಕಾರ ಪಾಪಣ್ಣನಿಗೆ. ಪಾಪಣ್ಣ ಅಪ್ಪಗಳು ಇಲ್ರಿ, ಗೋಕಾಕ್ ಗೋಕಾಕ್ ಹೋಗ್ಯಾರ್ರಿ. ಹ್ಞೂ ರೀ.
ರಮೇಶ್ ಅವ್ರಿಗೆ ಒಂದು ಕೊಡು. ಸರ್, ಚಾ ಕೊಡ್ರಿ ಸರ್, ಕೊಡ್ಬಾ ಅಂತಪ್ಪ.
ಇನ್ನೊಂದು ಮೂರ್ನಾಲ್ಕು ತಗೋ.
ಚಾಯ್ ಕೊಡ್ಬೇಕು.
ಫೋಟೋದಾಗ ಬರ್ಬೇಕು ಲೆಕ್ಕ.
ವಿಡಿಯೋ ಮಾಡ್ತ.
ಕೈ ಬಾಯ್.
ನಮ್ಗೆ ಗೊತ್ತಿದ್ದು ಅಲ್ಲಿ ಕೊಡೋದು ತಪ್ಪೈತಿ.
ಈ ಕಡೆ
ಚಾ ಸೊಸಾತೀರ?
ರೊಟ್ಟಿ ಮಾಡಾರ್ದ ಹೆಂಗಾರ ಹೆಂಗಾರ ಕೂತದ ಹಂಗ ತಕ್ಕೊಂಡಿರ.
ಮಣ್ಣು ಹಾಕಿದ್ದೀನಿ ನೋಡ್ರಿ ಇಲ್ರಿ? ಬಾಂಡೆ ಐತಿ ತಿಕ್ಕೋಗ ಬಂದಿದ್ರಲ್ಲ ಹುಡುಗರು ಎಲ್ಲ.
ಬಾಂಡೆ ತಿಕ್ಕೋಗ ನಾವು ಹಾಕಿ ನಾನು ಇದ್ದಾರ ಅಮ್ಮ ಕಣ.
ಅಜ್ಜ ಅಜ್ಜ.
ಅಪ್ಪ ಅವ್ರು ಹೋಗ್ಯಾರತ್ತಿರ್ಲ. ಸೀರೆ ಅರಿಬಿನೂ ಬೇಕಾ?
ಇರೋತಕ ಚಾ ಕುಡಿ.
ಮೈ ಮುಟ್ಬೇಕಾದ್ರೆ ಸೀರೆ ಅರಿಬಿ ಬೇಕಾ?
ಓಯ್.
ಸೀರೆ ಅರಿಬಿ ಇದ್ರೆ.
ಬಾಯಲ್ಲಿ ಕುಂಡ್ರಿ ಚಾ ಕುಡಿಯಕ್ಕೆ.
ಕುಡ್ಬೇಕಪ್ಪ.
ಪಾಪ ನಮ್ಮ ಅಜ್ಜ ಬಂದ ತುಕಾನಟ್ಟಿಯಿಂದ ಬಸಪ್ಪ ಅಜ್ಜ.
ನಾವು ಸಾಲಿ ಕಲ್ತಲ್ರಿ, ದಪ್ಪ ಮಾತಾಡವ್ರ.
ಹೆಂಗ ದಪ್ಪರ ಮಾತಾಡು, ಸಣ್ಣರ ಮಾತಾಡು.
ಚಾ ಬಾಯಿ ಹಚ್ಚಿ ನಾನು ಓದ್ಕಿಸ್ಕೊಂಬ.
ಹಾ, ಕುಡಿ. ತುಕಾನಟ್ಟಿ ಆ ಜೂರು.
ಅದಕ್ಕೆ ಏನಂತಾರಂದ್ರೆ ಗಂಡಲ್ಲ ಹೆಣ್ಣಲ್ಲ, ಗಂಡಕ್ಕೆ ಗಂಡಲ್ಲ, ಹೆಣ್ಣಕ್ಕೆ ಹೆಣ್ಣಲ್ಲ, ಗಂಡಲ್ಲ ಹೆಣ್ಣಲ್ಲ, ಮಣ್ಣು ಚಿನ್ನಗಳಲ್ಲ, ಕಣ್ಣಿಗೆ ಕಾಣುವುದು ಅದು ನಿಜವಲ್ಲ, ಹೆಣ್ಣು ಗಂಡಾಗಿ ತುಂಬಿರುವುದು ಈ ಜಗವೆಲ್ಲ. ಇವು ಜಾತಿ ನೀತಿ ಗೋತ್ರ ಇಟ್ಕೊಂಡಾಗ ಇಟ್ಟ ಇಟ್ಟ ಕಿಟ್ಟ ಯವ ನೀ ಬಾ ನನ್ನ ಬೈ.
ಹಿಡಿಬಾರ್ದ.
ಬಾ ಅನ್ನೋಣ ಬಜ್ಜಿ.
ಅಳಬ್ಯಾಡ ಎಲ್ಲಿ ಗಾಣಿ ಮನೆಗೆ ಹೋಗಾಕ. ಅಳಬ್ಯಾಡ ತಂಗಿ ಅಳಬ್ಯಾಡ, ಅಳಬ್ಯಾಡ ತಂಗಿ ಅಳಬ್ಯಾಡ, ನನ್ನ ಕಳವ ಬಂದವರಿಲ್ಲಿ ಉಳಿವಿ ಕೊಂಬುವರಿಲ್ಲ, ಕಳವ ಬಂದವರಿಲ್ಲಿ ಉಳಿವಿ ಕೊಂಬುವರಿಲ್ಲ. ಅಳಬ್ಯಾಡ ತಂಗಿ ಅಳಬ್ಯಾಡ, ಅಳಬ್ಯಾಡ ತಂಗಿ ಅಳಬ್ಯಾಡ. ರಂಗೀಲೆ ಹಾಕ್ಯಾರ, ರಂಗೀಲೆ ಹಾಕ್ಯಾರ ಉಡಿಯಕ್ಕೆ, ದುಂಗಿಲೆ ನೂಕ್ಯಾರ ಮುಂದಕ್ಕೆ, ಮಾಯಾದ ಮದುವೆ ರೀತ ಅಕ್ಕ. ಅಳಬ್ಯಾಡ ತಂಗಿ ಅಳಬ್ಯಾಡ, ನಿನ್ನ ಕಳವ ಬಂದವರಿಲ್ಲಿ ಉಳಿವಿ ಕೊಂಬುವರಿಲ್ಲ. ಅಳಬ್ಯಾಡ ತಂಗಿ ಅಳಬ್ಯಾಡ. ರಂಗೀಲೆ ಉಡಿಸ್ಯಾರ ರೇಷ್ಮಿ ಗಡಿ ಸೀರಿ, ತಂಗಿ ನೀವು ಹಕ್ಕಿ. ರಂಗೀಲೆ ಉಡಿಸ್ಯಾರ ರೇಷ್ಮಿ ಗಡಿ ಸೀರಿ, ಅಂಗಳ ಬೆಟ್ಟ ಹೊರಟವ ನಾರಿ, ಮಂಗಳ ಮೂರುತಿ ಶಿಶುನಾಳ ದೇಶಾನ, ಮಂಗಳ ಮೂರುತಿ ಶಿಶುನಾಳ ದೇಶಾನ, ಅಂಗಳಕ ನೀನು ಆದವ್ವ ಗೌರಿ ಅಳಬ್ಯಾಡ, ನಿನ್ನ ಗಂಡನ ಮನೆಗೆ ಆದವ್ವ ಗೌರಿ ಅಳಬ್ಯಾಡ ಅಳಬೇಡ.
ಆತನ.
ಅದೇ ಅದೇ.
ಮತ್ತು ಬರೀ ಹೆಣ್ಣು ಹುಟ್ಟಿದ್ರೆ ಎಲ್ಲ ಅವು ಆಯ್ಕೆ ಕೊಟ್ಟರು, ಇವು ಗಂಡರು ಏನು ಹುಡ್ತಾವ? ಹಾಂ, ಆಕೆ ಹಡೋ ಕೆಸಿನ ಬಾಂಡಿ ತಗೊಂಡು ಮನೆ ಕುಡಿಸಿ ಎಲ್ಲ ಮಾಡಿ ತರ್ನ ನನ್ನ ಹೆಸರು ಇಡೋಣ, ಸಾಯಿ ಪರಂಪರೆ ಕೊಡ್ಬೇಕು. ತಾನೇ ಹೆಸರು ಇಟ್ಟಾಳು ಎಲ್ಲ ಹಿಂಗೆ. ತಾಯಿ ಗರ್ಭದಾಗ ಏನು ಹೆಸರಿಲ್ಲ. ಇಲ್ಲಿ ತೊಟ್ಲ ಕಟ್ಕೊಡ್ರ ಕರೆನ ಚೋಳ ಮತ್ತೆ.
ನಮ್ಗೇನು ಗೊತ್ತಿಲ್ಲಪ್ಪ.
ಮತ್ತೆ ಅವಾಗ ಚೋಳ ಡಾಕ್ಟರ್ ಅಂತ ಅತ್ತಿವು ಅವ್ರ ತಾಯಿ ಡಾಕ್ಟರ್ ಸಾಹೇಬ್ರ ತಗಲಿ ಏನಾರು ಇಟ್ಟು ತೊಟ್ಲಾಗ ಊದಿ ಕಟ್ಟಿದಾಗ ಹೆಸರು ಕೊಡ್ತಾರ.
ಕುರ್ರ್.
ಅದಕ್ಕೆ ಹಡದ ತಾಯಿ, ಭೂಮಿ ತಾಯಿ, ಗಾಳಿ, ನೀರ, ಅನ್ನ. ಇದು ಬೈಲ. ಈ ಬೈಲ್ದಾಗ ಕಟ್ಟಿದೀವಿ ಮಠ. ಮಠ ಕಶ, ಘಟಕಾಶ, ಆಕಾಶ. ಘಟಕಾಶ, ಮಠಕಾಶ, ಆಕಾಶ. ಇದು ಘಟ, ಇದು ಘಟಕಾಶ, ಇದು ಕಟ್ಟಿದ ಮಠಕಾಶ. ಆಕಾಶದಾಗ ಕಟ್ಟೈತಿ. ಆಕಾಶ ಅಂದ್ರೆ ಬೈಲು. ಆ ಬೈಲ್ದಾಗ ಕಟ್ಟರು ಒಳಗೆ ಬೈಲಿಟ್ಟ ಕಟ್ಟೈತಿ. ಆ ಬೈಲ್ದಾಗ ಪಾರಮಾರ್ಥನು ಪರಮಾರ್ಥನು ಯಾವುದೇ ಮಾಡಿ ಶಿವನ್ ಮಾಡಿ ಯಾವಾಗ ಕಟ್ಟಾನಾಗ ನಡಿ ನಡಿ ನಡಿ.
ಯಾರು ಕರ್ಯಾರ ಯಾರು? ಮತ್ತೆ
ಯಾರ?
ಕರ್ಯಾರ ಯಾರು?
ನೀವು ಹೋಗೋರಲ್ಲ, ಬರೋರಲ್ಲ, ಇಲ್ಲಿ ಇರೋರು ಅಲ್ಲ.
ಮತ್ತೆ ಕರ್ಯಾವ ಯಾರು?
ಆ?
ಕರ್ಯಾವ ಯಾರು?
ಓರಿ.
ಯಾವಾಗ ಕರಿತಾರ ಅವಾಗ ಹೋಗೋಣ ಇಲ್ಲಿ.
ಹಾ.
ಕರ್ಯಾವ
ಕರ್ಯಾವ ಯಾವ ಹುಟ್ಟಾನವ? ಹುಟ್ಟಿದ ಹೊಲಿಮನಿ ಬಿಟ್ಟಂತ ಕಾಯಿ ಮಣಿ. ಹುಟ್ಟಿದ ಹೊಲಿಮನಿ ಬಿಟ್ಟಂತ ಕಾಯಿ ಮಣಿ, ಎಟ್ಟಿದ್ದಿರೋದು ಖಾಲಿ ಮಣಿ. ವಸ್ತಿ ಇರುವ ಮಣಿ, ಇದು ವಸ್ತಿ ಇರೋದು. ವಸ್ತಿ ಇರುವ ಮಣಿ, ಗಸ್ತಿ ತಿರುಗು ಮಣಿ, ಶಿಸ್ತಿಲಿ ಕಾಣುವುದು ಶಿವನ ಮಣಿ. ಹುಟ್ಟಿದ ಹೊಲಿಮಣಿ ಬಿಟ್ಟಂತ ಕಾಯಿ ಮಣಿ, ಎಟ್ಟಿದ್ದಿರೋದು ಖಾಲಿ ಮಣಿ.
ಚಿಂತ ಕಾಂತಿ.
ಅಂತಿ ಇಂತು ಮಣಿ, ಚಿಂತಿ ಕಾಂತಿ ಮಣಿ ಅಂತ ಬಲ್ಲವರು ಗುರುಗಳು, ಅಂತ ಬಲ್ಲವರು ಆಡು ಮಣಿ.
ಸಂತಿ ಸೌದಿಯ ಮನೆ.
ಅಂತ ಬಲ್ಲವರು ಆಡು ಮಣಿ, ಸಂತಿ ಸೌದಿ ಮಣಿ ಅಂತ ಬಲ್ಲವರು ಆಡು ಮಣಿ. ಹುಟ್ಟಿದ ಹೊಲಿ ಮಣಿ ಬಿಟ್ಟಂತ ಕಾಯಿ ಮಣಿ, ಎಟ್ಟಿದ್ರದ್ದು ಖಾಲಿ ಮಣಿ. ಹ? ಒಂಬತ್ತ ಬಾಗಿಲದವಳು ಅಂಟ ಹೋಗುವಾಗ ಒಂಬತ್ತು ಯಾವ? ಕಣ್ಣ, ಮೂಗ, ಕಿವಿ, ಬಾಯಿ, ಗುದ, ನೆಲ. ಮತ್ತು ಇದಕ್ಕೇನೈತಿ? ಮರಳ, ಚಿಲಕ, ಒತ್ತೊಳ, ಚಾಳ, ಈ ಕಾಲ, ಹೊಯ್, ಹೊಟ್ಟಿ, ಬಾ. ಇದರಿಂದ ಯಾವ ಹೇಳ.
ಪ್ರೂಫ್ ಅಂದ್ರೆ ಇವನ ನೋಡ್ರಿ.
ಮತ್ತು ಇದಕ್ಕೆ ಮರಿ ಅನ್ನೋದು ಏನೈತಿ? ಇದನ್ನ ಎಲ್ಲವ ರಕ್ತದ ಮೋಸ ಮೇಲೆ ಚರ್ಮದ ಹೊದಿಕೆ, ಒಳಗ ಮಲ ಮೂತ್ರ ಕಿರಿಮಿಗಳಿರುವ ಹಲವ ಯಾದಿಯ ಬೀಳು, ಪಂಚಭೂತದ ನಾಡು, ಕೊಳಕ ಜಯವ ಮೆಚ್ಚಿ ಕೊಡಿದರೆ ಮನುಜ ನಂಬದಿರೋ ಈ ಜಯ ನಿನಗೆ ನಿತ್ಯ ಅಲ್ಲ. ಆತ್ಮ ಇದ್ದಾಗಟ್ಟ ಮಾಡ್ತೈತೆ. ಆತ್ಮ ಆತ್ಮ ಪರಮಾತ್ಮ.
ಹಿಂಗಂದಿಪ್ಪ ಮತ್ತೆ. ನೀವು ನಾವು ಎಷ್ಟೆಲ್ಲ ಕಬ್ಸಿದ್ವಿ, ಈಗ ಬಂದು ಏನ ಎರಡು ಮೂರು ಕುಡಿದ ಹೇಳ್ತೀವಿ.
ನಮ್ಮ ಚಂದ ಐತಿ ಮತ್ತೆ ಹಂಗ್ ಮಾಡ್ತಾನ.
ಅದ್ರಾಗ ನಾಟಕ ಆಡ್ರದ.
ಅನ್ರಿ. ಅಪ್ಪ, ನೀ ಹಿರಿ ಮನುಷ್ಯ ಸಿದ್ದಾರಲ್ಲ.
ಯಾರು ಹಿರಿಯಾರ? ನೀ ಯಾರ?
ಜೈ ಅನ್ಬಾರ್ದ.
ಭಲೋ ಭಾರತ್ ಮಾತಾ ಕಿ.
ಏ, ನೀವೊಂದು ಅನ್ಬಲ್ಲ. ಏ, ಎಂತ ದೇವ್ ಬಡ್ದೈತಿ ಅನ್ಬಲ್ಲ ಅದನ್ನ.
ಏನ್ ಎಂತ ದೇವ್ ಬರ್ತೈತಿ?
ಅದು ದೋತ್ರವನ್ನ ಹಾಕ್ಬೇಕವ.
ಏ, ಒಣಾಗ್ತೈತೆ ಕುಂಡ್ರ. ಅದೇ ಗೊತ್ತಾ ಗಾಳಿ ಒಣಗ್ತೈತಿ ಕುಂಡ್ರ ನೀ ಸುಮ್ಮನೆ.
ನಾ ಮೇಲ್ ಮುಟ್ಕೊಳಕ್ಬೇಕಲ್ಲ, ಹಿಸಿದ್ ಬೀಳ್ತದೆ.
ನಾ ಒಣಗ್ ಹಾಕ್ತೀನ, ಸುಮ್ ಕುಂದ್ರ.
ನೀನ್ಕ ಶಾಸ್ತ್ರಿಯಲ್ಲಿ ಏನಾಯ್ತು? ಎಂತ ನೀನ್ ಮನಕ್ಕೆ ಯಾಕೆ ನೆಳಾಗ ಹಾಕ್ಯಾಳ, ಅವು ಚಿಂದ ಆಗ್ಬಾರ್ದು.
ಯಾಕೆ ನಿರ್ದಯನಾದೆ ಗುರುದೇವಾ, ಯಾಕೆ ನಿರ್ದಯನಾದೆ
ಕೊಂಡ್ ಕೊಂಡ.
ನಿನ್ನ ಲಕ್ಷ್ಮೀ ರಾಜ ನಾವು.
ಗುರುದೇವಾ, ಏಕೋ ಭಾವದಿ ನಿನ್ನ ಸ್ಮರಿಸುತ್ತಲಿರುವೆ.
ಯಾರು ನೀ?
ಏಕೋ ಭಾವದಿ ನಿನ್ನ ಸ್ಮರಿಸುತ್ತಲಿರುವೆ, ಏಕೋ ಭಾವದಿ ನಿನ್ನ ಸ್ಮರಿಸುತ್ತಲಿರುವೆ, ಯಾಕೆ ನಿರ್ದಯನಾದೆ ಗುರುದೇವಾ, ಯಾಕೆ ನಿರ್ದಯನಾದೆ ಗುರುದೇವಾ, ತನುವಿನಿಂದಲೇ ನಿನ್ನ ಸೇವೆಯ ಮಾಡುವೆ, ತನುವಿನಿಂದಲೇ ನಿನ್ನ.
ಒಂದ್ ಹಾಡ ತುಂಬಿನ್ರಿ ಅದನ್ನ.